ಅಕ್ಷರತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಕಾರಣ ನಾನು ನೀನು ಬಸವ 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 ಎನ್ನುತ್ತಿದ್ದೇವೆ ಗುಹೇಶ್ವರ. ಇವನಾರವ ಇವನಾರವ ಇವನಾರವವೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವೆಂದೆನಿಸಯ್ಯ, ಇವ ಎನ್ನ ಮನೆಯ ಮಗನೆಂದೆನಿಸಯ್ಯ. ಕೂಡಲ ಸಂಗಮ ದೇವ. ಹಿಂದೂ ಸಮಾಜೋತ್ಸವದ ಶೋಭಾಯಾತ್ರೆ ಹಾಗೂ ಈ ವೇದಿಕೆಯ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಪಾಲನಹಳ್ಳಿ ಮಠದ ಪೀಠಾಧ್ಯಕ್ಷರಾಗಿರುವ ಡಾಕ್ಟರ್ ಶ್ರೀ ಸಿದ್ದರಾಜ ಮಹಾಸ್ವಾಮಿಗಳವರಲ್ಲಿ ಹಾಗೂ ಚೌಡೇಶ್ವರಿ ದೇವಿ ಶಕ್ತಿಮಠ ಹೊಸಕೊಪ್ಪಲು ಚನ್ನರಾಯಪಟ್ಟಣ ಪೂಜ್ಯ ಬಸವೇಶ್ವರ ಚೈತನ್ಯ ಮಹಾಸ್ವಾಮೀಜಿಯವರಲ್ಲಿ ಶರಣ ಸಮರ್ಪಣೆ ಮಾಡಿ ಈ ಸಮಾರಂಭದ ದಿಕ್ಸೂಚಿ ಭಾಷಣವನ್ನು ಅತ್ಯಂತ ಸಮರ್ಥವಾಗಿ ನಿಮ್ಮೆಲ್ಲರ ಹೃದಯಕ್ಕೆ ಮುಟ್ಟುವಂತೆ ಮಾತನಾಡಿದಂಥ ದಕ್ಷಿಣ ಮಧ್ಯ ಕ್ಷೇತ್ರೀಯ ಕಾರ್ಯವಾಹಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶ್ರೀ ನಾ ತಿಪ್ಪೇಸ್ವಾಮಿಯವರೇ, ಕುದೂರು ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಮಾಜದ ಬಂಧು ಭಗಿನಿಯರೇ, ಆತ್ಮೀಯರೇ, ತಾಯಂದಿರೇ, ಕುದೂರಿನಲ್ಲಿ ಇಂದು ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ಕೇಸರಿ ಬಟ್ಟೆಯನ್ನು ಹಾಕಿ ನಗರದಾದ್ಯಂತ ಶೋಭಾಯಾತ್ರೆಯನ್ನು ಮಾಡುವುದರ ಮೂಲಕ ನಾನು ಹಿಂದೂ ಅಂತ ಹೇಳ್ಕೊಂಡಂಥ ಒಂದು ದಿನಾಂಕ ಇದ್ದರೆ ಅದು ದಿನಾಂಕ 19/2/26 ಅಂತ ಹೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ದಿವಸ ಅಂತ ಭಾವಿಸಬೇಕಾಗಿದೆ. ಜಗತ್ತು ಬಟ್ಟೆ ಹಾಕ್ಕೊಳ್ಳದೇ ಇದ್ದಂಥ ಕಾಲಘಟ್ಟದಲ್ಲಿ, ಜಗತ್ತು ಊಟ ಮಾಡಲಿಕ್ಕೆ ಬರದೇ ಇದ್ದಂಥ ಕಾಲಘಟ್ಟದಲ್ಲಿ, ಜಗತ್ತು ಹೇಗೆ ಮಾತನಾಡಬೇಕು ಅನ್ನುವಂಥದ್ದು ಕಲಿಯದೇ ಇದ್ದಂತಹ ಕಾಲದಲ್ಲಿ, ಹೇಗೆ ಕುಟುಂಬ ವ್ಯವಸ್ಥೆ ಇರಬೇಕು ಅನ್ನುವಂಥದ್ದು ಗೊತ್ತಿಲ್ಲದೆ ಇದ್ದಂಥ ಜಗತ್ತಿನ ಸಂದರ್ಭದಲ್ಲಿ ಬಟ್ಟೆ ಹಾಕ್ಕೊಳ್ಳುವಂಥ, ಊಟ ಮಾಡುವ ಪರಿಕಲ್ಪನೆಯನ್ನು, ಮಾತನಾಡುವ ಪರಿಕಲ್ಪನೆಯನ್ನು ಈ ಜಗತ್ತಿಗೆ ಕೊಟ್ಟಂಥ ಜ್ಞಾನದ ಒಂದು ದೇಶ ಇದ್ದರೆ ಅದು ನಮ್ಮ ಭಾರತ, ಅದು ನಮ್ಮ ಭಾರತ ಅನ್ನುವಂಥ ಹೆಮ್ಮೆಯನ್ನು ನಾವೆಲ್ಲ ಇಟ್ಕೊಳ್ಬೇಕಾಗಿರುವಂಥದ್ದು. ಇದನ್ನು ವಿಶ್ವಗುರು ಅಂತ ಹೇಳಿ ನಾವೆಲ್ಲ ಕರೆದಿದ್ದೇವೆ. ಯಾವ ಕಾರಣಕ್ಕಾಗಿ ಭಾರತವನ್ನು ವಿಶ್ವಗುರು ಅಂತ ಹೇಳಿ ಭಾವಿಸಿದ್ದು, ಇದನ್ನು ಆಲೋಚನೆ ಮಾಡಿದಾಗ ಎಲ್ಲ ಈ ದೇಶದ ರಾಮನಿಂದ ಮೊದಲು ಮಾಡಿ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದ ಈ 4 ಯುಗಗಳಲ್ಲಿ ಅವತರಿಸಿದ ಎಲ್ಲ ಮಹರ್ಷಿಗಳು, ಎಲ್ಲ ಸಂತರು, ಎಲ್ಲ ಋಷಿಮುನಿಗಳು, ಎಲ್ಲ ಯೋಗಿಗಳು ಈ ಜಗತ್ತನ್ನು ಹೇಗೆ ಕಂಡ್ರು ಅಂತ ಹೇಳಿದ್ರೆ, ಈ ಜಗತ್ತು ಒಂದು ದೇವ ಮಂದಿರ ಅಂತ ಹೇಳಿ ಭಾವಿಸಿದ್ರು. ಈ ಜಗತ್ತಿನಲ್ಲಿರುವ ಒಂದೊಂದು ವಸ್ತುವು ಸಹಿತ ಅದು ದೇವನ ಚೈತನ್ಯ ಅಂತ ಭಾವಿಸಿದ್ರು. ಅದನ್ನ ಕೇವಲ ಭಾವಿಸಿದ್ದಲ್ಲ, ಅದನ್ನ ತಮ್ಮ ಶಬ್ದಗಳಿಂದ, ಲೇಖನಿಗಳ ಮೂಲಕ ಅದನ್ನ ಕ್ರಿಯೆಗೊಳಿಸಿದ್ರು. ವೇದ ಹೇಳ್ತು, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೌಮಿ ವಿಶ್ವತೋ ಋತ್ವ ಅಂತ ಹೇಳ್ತು. ಉಪನಿಷತ್ತು ಹೇಳ್ತು, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚು ಜಗತ್ಯಾಂ ಜಗತ್ ಅಂತ ಹೇಳ್ತು. ಬಸವಣ್ಣವರು ಹೇಳಿದ್ರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಅಂತ ಹೇಳಿದ್ರು. ಜಗತ್ತಿನ ಪ್ರತಿಯೊಂದು ವಸ್ತುವಿನಲ್ಲಿ, ಅಣುರೇಣು ತೃಣಕಾಷ್ಠಗಳಲ್ಲಿ ದೇವ ಚೈತನ್ಯ ಇದೆ ಅನ್ನೋದನ್ನ ಜಗತ್ತಿಗೆ ಪ್ರತಿಪಾದಿಸಿದಂಥ ಏಕೈಕ ರಾಷ್ಟ್ರ ಈ ಜಗತ್ತಿನಲ್ಲಿದ್ರೆ ಅದು ನಿಮ್ಮ ಭಾರತ, ಅದು ನಿಮ್ಮ ಭಾರತ. ಆ ಕಾರಣಕ್ಕಾಗಿ ದೇವರನ್ನ ವಿಸ್ತಾರಗೊಳಿಸಿ, ದೇವರನ್ನ ನಿರಾಮಯಗೊಳಿಸಿ, ನಿರಾಕಾರಗೊಳಿಸಿ, ನಿರ್ಗುಣಗೊಳಿಸಿ, ಸರ್ವಾಂತರ್ಯಾಮಿಗೊಳಿಸಿ ಭಗವಂತ ಎಲ್ಲಲ್ಲೂ ಇದ್ದಾನೆ ಅನ್ನೋದನ್ನ ಪ್ರತಿಪಾದನೆ ಮಾಡಿದಂಥ ಭಾರತ ನಮ್ಮದು. ಅಂಥ ಭಾರತ ರಾಮನಿಂದ ಹಿಡಿದು ಕೃಷ್ಣನಿಂದ ಹಿಡಿದು ಇಲ್ಲಿಯವರೆಗೂ ಅಂತಹ ವಿಶ್ವ ಸ್ವರೂಪವಂತ ಭಗವತ್ ಚೈತನ್ಯವನ್ನು ಕಂಡಂತಹದು ಇಲ್ಲಿ ಪ್ರತಿಪಾದನೆ ಮಾಡಿದಂತಹ ತಿಪ್ಪೇಸ್ವಾಮಿಯವರು ಎಲ್ಲ ಒಂದು ಕಪ್ಪು ಚುಕ್ಕಿಯನ್ನು ನಾವು ಇಲ್ಲಿಯವರೆಗೂ ಅದನ್ನು ಮತ್ತೆ ಮತ್ತೆ ಬೆಳೆಸಿಕೊಂಡು ಬಂದಿದ್ದೇವೆ ಅನ್ನೋದನ್ನ ಅವರು ಪ್ರತಿಪಾದಿಸಿದ್ರು, ತಿಳಿಸಿದ್ರು. ಹಿಂದುತ್ವದ ಒಂದು ಇವತ್ತು ಬೆರಳು ಮಾಡುವಂಥ ಒಂದು ಅಂಶ ಅಂತ ಹೇಳಿದ್ರೆ ಇವತ್ತು ಸ್ಪೃಶ್ಯತೆ ಅಸ್ಪೃಶ್ಯತೆ, ಮುಟ್ಟಬೇಕು ಮುಟ್ಟಬಾರ್ದು, ನೀರು ಕುಡಿಲಿಕ್ಕೆ ನೀರು ಕೊಡಬೇಕು ಕೊಡಬಾರ್ದು, ಒಳಗಡೆಗೆ ಸೇರಿಸ್ಬೇಕು ಸೇರಿಸಬಾರ್ದು ಅನ್ನುವಂಥ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು ಮನುಷ್ಯನಿಂದ ಹೊರತು ಯಾವ ದೇವರ್ಷಿಗಳಿಂದ ಅಲ್ಲ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಎಲ್ಲ ದೇವರ್ಷಿಗಳು, ಎಲ್ಲ ಮಹಾತ್ಮರುಗಳು ಎಲ್ಲರಲ್ಲೂ ಸಹ ದೇವರನ್ನ ಪ್ರತಿಪಾದಿಸಿದ್ರು. ಆದರೆ ಬಂದಂಥ ಮನುಷ್ಯ ಅದನ್ನು ಸಂಕುಚಿತಗೊಳಿಸಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ವೈಯಕ್ತಿಕವಾದಂಥ ವಿಚಾರಗಳಿಗಾಗಿ ಅದನ್ನು ಏನು ಮಾಡ್ದ ಅಂತ ಹೇಳಿದ್ರೆ ಸ್ಪೃಶ್ಯ ಅಸ್ಪೃಶ್ಯ ಮಾಡ್ದ. ಇವತ್ತು ಜಾಗತಿಕ ಮಟ್ಟದಲ್ಲಿ ಹಿಂದುತ್ವ ಎದುರಿಸಬೇಕಾಗಿದ್ದಂಥ ಒಂದು ಆ ಜಾಗತಿಕ ಸ್ಪೃಶ್ಯ ಅಸ್ಪೃಶ್ಯತೆಯನ್ನ ಹೋಗಲಾಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಶತಮಾನದ ಒಂದು ಸಂಭ್ರಮವನ್ನು ಆಚರಿಸುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಿಂದೂ ಸಮಾಜೋತ್ಸವವನ್ನು ಮಾಡಿದ ಉದ್ದೇಶ ಎಲ್ಲರಲ್ಲೂ ಏಕತೆಯನ್ನು ತರಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಸಮಾಜೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿ ಮಾತನಾಡಿದಂಥ ತಿಪ್ಪೇಸ್ವಾಮಿಯವರು ಹೇಳಿದ್ರು, ಬಹುಶಃ ಜಗತ್ತಿನ ನೂರಾರು ರಾಷ್ಟ್ರಗಳಿದ್ದಾವೆ, ಆದರೆ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗಿಂತಲೂ ಒಂದೇ ಒಂದು ಸಂಘಟನೆ 100 ವರ್ಷಗಳನ್ನು ತುಂಬಿರುವಂಥ ಒಂದೇ ಒಂದು ಯುವಕ ಪಡೆ ಇದೆ ಅಂತ ಹೇಳಿದ್ರೆ ಅದು ಭಾರತದ್ದು, ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮಹಾರಾಷ್ಟ್ರದಲ್ಲಿ ಕೇಶವ ಹೆಡಗೇವಾರರವರ ನೇತೃತ್ವದಲ್ಲಿ ಪ್ರಾರಂಭ ಆಗಿದ್ದು 1925ರಲ್ಲಿ. 1925ರಿಂದ ವಿಜಯದಶಮಿ ಪ್ರಾರಂಭವಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿಗೆ 100 ವರ್ಷಗಳು ತುಂಬಿರುವಂತಹ ಸಂದರ್ಭದಲ್ಲಿ ಅದರ ಧ್ಯೇಯ ವಾಕ್ಯ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ರಾಷ್ಟ್ರೀಯರು, ರಾಷ್ಟ್ರೀಯತೆಯನ್ನು ನಾವೆಲ್ಲ ಒಗ್ಗೂಡಿಸ್ಕೊಳ್ಬೇಕು, ಏಕತೆಯನ್ನು ಪ್ರತಿಪಾದಿಸಬೇಕು, ಸಾಮರಸ್ಯದ ಬದುಕನ್ನು ಬೆಳೆಸಬೇಕು, ಸೌಹಾರ್ದತೆಯ ಸಹೋದರತ್ವದ ಜೀವನವನ್ನು ನಾವೆಲ್ಲ ಬೆಳೆಸ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕಾಗಿ 100 ವರ್ಷಗಳ ಕಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದನ್ನು ಆಯ್ಕೆ ಮಾಡಿಕೊಳ್ತು ಅಂತ ಹೇಳಿದ್ರೆ, 12 ವರ್ಷದ ಮಕ್ಕಳಿಂದ 21 ವರ್ಷದ ಮಕ್ಕಳನ್ನು ಆಯ್ಕೆ ಮಾಡಿಕೊಳ್ಳೋದ್ರ ಮೂಲಕ ಈ ದೇಶದ ಭವಿಷ್ಯ ಯಾರ ಮೇಲೆ ಇದೆ ಅಂತ ಹೇಳಿದ್ರೆ ಈ ದೇಶದ ಯುವಕರ ಮೇಲೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಯುವಕರಿಗೆ ಸಂಸ್ಕಾರ ಕೊಡಬೇಕು, ಯುವಕರಿಗೆ ಈ ದೇಶದ ರಾಷ್ಟ್ರೀಯತೆಯನ್ನು ಬೆಳೆಸಬೇಕು, ಸಮಾನತೆಯನ್ನು ಬೆಳೆಸಬೇಕು, ಅದರ ಜೊತೆಯಲ್ಲಿ ಈ ರಾಷ್ಟ್ರವನ್ನು ಕಟ್ಟುವಂಥ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಿಕೊಂಡಂಥ ಜಗತ್ತಿನ ಒಂದೇ ಒಂದು ಸಂಘ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರದು ಆಗಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಸಮಾಜ ಸಂಘಟನೆಯ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸಡಿಲವಾಗಿರುವಂಥ ನಮ್ಮ ಸಂಸ್ಕಾರಗಳನ್ನು, ಸಡಿಲಗೊಳ್ಳುತ್ತಿರುವಂತಹ ನಮ್ಮ ಶಿಕ್ಷಣ ಪದ್ಧತಿಯನ್ನು, ಸಡಿಲಗೊಳ್ಳುತ್ತಿರುವಂತಹ ಜೀವನದ ಮೌಲ್ಯಗಳನ್ನು ಮತ್ತೆ ಮತ್ತೆ ಯುವಕರಲ್ಲಿ ಅದನ್ನು ಬೆಳೆಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಇವತ್ತು ಎಲ್ಲೆಲ್ಲಿ ಸಡಿಲಗೊಳ್ತಾ ಇದೆ, ಏನೆಲ್ಲ ಆಗ್ತಾ ಇದೆ ಅನ್ನುವಂಥ ಆಲೋಚನೆಗಳನ್ನು ಮಾಡಿದಾಗ ನಮ್ಮ ಮುಂದೆ ಬಹಳ ದೊಡ್ಡ ಸವಾಲಿದೆ. ನಾವು ಭಾರತ ಅಷ್ಟು ದೊಡ್ಡದು, ನಮ್ಮ ದೇಶ ಇಷ್ಟು ದೊಡ್ಡದು, ನಾವು ಇಂಥ ಪರಂಪರೆಯಿಂದ ಬಂದಂಥವ್ರು ಅಂತ ಹೇಳಿಕೊಳ್ಳುವಂಥ ವಾಸ್ತವ ಸ್ಥಿತಿಯಲ್ಲಿ ನಮ್ಮಿಲ್ಲ. ಇವತ್ತು ನಮ್ಮ ಮುಂದೆ ಇರುವಂತಹ ಸವಾಲು ಏನು ಅಂತ ಹೇಳಿದ್ರೆ, ಜಾಗತಿಕ ಮಟ್ಟದಲ್ಲಿ ನಮ್ಮ ಯುವಕರನ್ನ ಆಧುನಿಕ ತಂತ್ರಜ್ಞಾನದ ಮೂಲಕ ಬೆಳೆಸಿ ಸಮಾಜಕ್ಕೆ ರಾಷ್ಟ್ರಕಟ್ಟುವನ್ನು ಕೊಡುವಂಥ ಶಿಕ್ಷಣ ಪದ್ಧತಿಯನ್ನು ನಾವು ಕೊಡಬೇಕಾಗಿರುವಂಥ ಬಹುದೊಡ್ಡ ಜವಾಬ್ದಾರಿ ಇವತ್ತು ಎಲ್ಲ ತಂದೆ ತಾಯಿಗಳ ಮೇಲಿದೆ ಅನ್ನೋದನ್ನು ಗಮನಿಸಬೇಕಾಗಿರುವಂಥದ್ದು. ಇಂತಹ ಶಿಕ್ಷಣವನ್ನು ಕೊಡ್ತಾ ಇದ್ದೇವಾ, ಇಂತಹ ಶಿಕ್ಷಣ ನಮ್ದಾಗಿದೆಯಾ ಅನ್ನುವಂಥ ಆಲೋಚನೆ ಮಾಡಿದಾಗ ಇವತ್ತು ನಾವೆಲ್ಲೂ ಸಹಿತ ಎಡುತ್ತಾ ಇದ್ದೇವೆ. ನಾವು ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು ಕೊಡುವಲ್ಲಿ, ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡು ನಮ್ಮ ಮಕ್ಕಳನ್ನು ಬೆಳೆಸುವಂತಹ ಸವಾಲಿನಲ್ಲಿ ನಾವು ಹಿಂದೆ ಇದ್ದೇವೆ ಅನ್ನೋದನ್ನ ಜಾಗತಿಕ ಮಟ್ಟದ ಎಲ್ಲ ನಾಯಕರು ಇವತ್ತು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ನಾವಿದ್ದೇವೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸ್ಕೊಳ್ಬೇಕಾದ್ರೆ ನಾವು ನಮ್ಮ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು. ನಿಮಗೆ ಒಂದು ಸಂದರ್ಭವನ್ನ ಹೇಳಬೇಕು ಅಂತ ಹೇಳಿ ಭಾವಿಸಿದ್ದೇನೆ. ಒಬ್ಬ IAS ಅಧಿಕಾರಿ ಇದ್ದ, ಇವತ್ತು ಶಿಕ್ಷಣವನ್ನು ಕೊಡ್ತಾ ಇದ್ದೆ. ಒಂದು ಕಾಲ ಅನಕ್ಷರಸ್ಥರ ಕಾಲ ಇತ್ತು ಭಾರತ. ಅಕ್ಷರವೇ ಕಲಿತೇ ಇದ್ದಂತಹ ಒಂದು 50% ಜನ ಇಲ್ಲಿದ್ರು. ಆದರೆ ಅವತ್ತು ಮೌಲ್ಯಗಳಿಂದ ಪರಿಪೂರ್ಣವಾದಂತಹ ಶಿಕ್ಷಣ ನಮ್ಮದಾಗಿತ್ತು. ಆದರೆ ಇವತ್ತು 99% ಭಾಗ ನಾವೆಲ್ಲರೂ ಶಿಕ್ಷಣವಂತರಾಗಿದ್ದೇವೆ, ನಾವೆಲ್ಲರೂ ಅಕ್ಷರವಂತರಾಗಿದ್ದೇವೆ. ಆದರೆ ನಿಜವಾದಂತಹ ಜ್ಞಾನಿಗಳಾಗಿದ್ದೇವಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕೊಂಡಾಗ ಇವತ್ತು ನಾವೆಲ್ಲರೂ ಸಹಿತ ಆಲೋಚನೆ ಮಾಡಬೇಕಾಗಿರುವಂಥದ್ದು. ಒಂದು ಸಂದರ್ಭವನ್ನು ನಿಮಗೆ ತರಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ IAS ಅಧಿಕಾರಿ ಇದ್ದ, ಅವನು ಒಂದು ದಿವಸ ಪ್ರವಾಸ ಹೋದ. ಪ್ರವಾಸ ಹೋಗುವಂತಹ ಸಂದರ್ಭದಲ್ಲಿ ತನ್ನ ಕುಟುಂಬದ ಜೊತೆ, ತನ್ನ ಹೆಂಡತಿ ಮಕ್ಕಳ ಜೊತೆ ಹೋದ. ಹೀಗೆ ಅಲ್ಲಿ ಕಾಲುವೆ ನೀರು ಹರಿತಾ ಇತ್ತು. ಅಲ್ಲಿ ತಿಂಡಿ ತಿನ್ನಬೇಕು ಅಂತ ಹೇಳಿ ಕೂತ್ಕೊಂಡ. ಕೂತ್ಕೊಂಡು ತಿಂಡಿ ತಿನ್ನುವಾಗ ಅಲ್ಲಿ ಒಂದು ಮರ ಇತ್ತು. ನಿಮಗೆಲ್ಲ ಗೊತ್ತಿದೆ, ಹಳ್ಳಿಯ ಜನ ಸೀಗೆ ಮರ ಅಂತ ಹೇಳಿ, ಮುಳ್ಳಿನಿಂದ ಕೂಡಿರುವಂತಹದ್ದು. ಒಂದು ಪಕ್ಷಿ ಇದೆ, ಗೀಜಗ ಅನ್ನುವಂಥದ್ದು. ಆ ಗೀಜಗ ಎಲ್ಲಿ ಗೂಡನ್ನು ಕಟ್ಟುತ್ತೆ ಅಂತ ಹೇಳಿದ್ರೆ, ಎಲ್ಲಿ ಎತ್ತರವಾದ ಆಲಮರ ಇರುತ್ತೆ, ಎಲ್ಲಿ ಗೋಣಿ ಮರ ಇರುತ್ತೆ, ಎಲ್ಲಿ ಸೀಗೆ ಮರ ಇರುತ್ತೆ, ಅಲ್ಲಿ ಮಾತ್ರ ಆ ಪಕ್ಷಿ ಗೂಡನ್ನು ಕಟ್ಟುವಂತಹದ್ದು. ಹೇಗೆ ಕಟ್ಟುತ್ತೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಅದು ಅತ್ಯಂತ ಸುಂದರವಾಗಿ ಆ ಪಕ್ಷಿ ಎಲ್ಲ ಹುಲ್ಲಿನ ಗರಿಗಳನ್ನು ತಂದು ಗೂಡನ್ನು ಕಟ್ಟುತ್ತೆ. ಎಲ್ಲ ಗೂಡುಗಳು ಮೇಲ್ಮುಖವಾಗಿ ಕಟ್ಟಿದ್ರೆ ಆ ಗೀಜಿಗ ಪಕ್ಷಿ ಆ ಗೂಡು ತಳಮುಖವಾಗಿ ಕಟ್ಟುವಂತಹದನ್ನ ನೀವೆಲ್ಲ ಗಮನಿಸಿದ್ದೀರಿ. ಅಂತಹ ಗೂಡನ್ನು ನೋಡ್ದ, ಆ ಗೂಡನ್ನು ನೋಡಿದಂತಹ IAS ಅಧಿಕಾರಿ ನೋಡಿ ಸಂತೋಷ ಪಟ್ಟಿದ್ರೆ ಯಾರಿಗೂ ನಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಅವನು ಯೋಚನೆ ಮಾಡ್ದ, ಆ ಮರದಲ್ಲಿರುವಂತಹ ಗೂಡು ನಮ್ಮ ಮನೆಯಲ್ಲಿ ಇದ್ರೆ ತುಂಬಾ ಚಂದ ಅಂತ ಭಾವಿಸ್ದ. ಅದ್ರ ಹತ್ರ ಹೋದ. ಅವನಿಗೆ ಕಿತ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಆ ಮರದಲ್ಲಿ ಮುಳ್ಳಿದ್ದಂತಹ ಕಾರಣಕ್ಕಾಗಿ. ಅಲ್ಲಿ ಒಬ್ಬ ದನ ಮೇಯಿಸುವಂತ ಹುಡುಗ ಇದ್ದ. ಆ ದನ ಮೇಯಿಸುವಂತ ಹುಡುಗನ್ನ ಬಾಯಿಲಿಂದ ಕರೆದ. ಆ ಹುಡುಗ ಬಂದ, ನೋಡು ಅಲ್ಲಿ ಗೂಡಿದೆ, ಅದನ್ನ ಕಿತ್ಕೊಡು ಅಂತ ಕೇಳ್ದ. ಆಗ ಹುಡುಗ ಹೇಳ್ತಾನೆ, ಇಲ್ಲ ನಾನು ಕಿತ್ಕೊಡೋದಿಲ್ಲ ಅಂತ. ದನ ಮೇಯಿಸುವಂತ ಹುಡುಗ IAS ಅಧಿಕಾರಿಗೆ ನಾನು ಕಿತ್ಕೊಡೋದಿಲ್ಲ ಅಂತ ಹೇಳ್ದ. IAS ಅಧಿಕಾರಿ ಹೇಳ್ದ, ವಾಸ್ತವ ಜಗತ್ತನ್ನು ನೋಡಿದಾಗ IAS ಅಧಿಕಾರಿಗಳು ಕೊಡೋದು ತೆಗೆದುಕೊಳ್ಳೋದು, IT raid, ಇನ್ಯಾವ ರೈಡ್, ಎಲ್ಲ ರೈಡ್ಗಳು ಗೊತ್ತಿದಾವೆ ನಿಮ್ಗೆ ಇವತ್ತು. ಎಲ್ಲರೂ ಅಧಿಕಾರಿಗಳು ಎಲ್ಲೆಲ್ಲಿ ಹೋಗ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ ಇವತ್ತು. ಇಂತಹ ಸಂದರ್ಭದಲ್ಲಿ ಅವನಿಗೆ ಸಹಜವಾದಂಥ ಸ್ವಭಾವ, ದುಡ್ಡು ಕೊಡ್ತೀನಿ ಅದನ್ನು ಕಿತ್ಕೊಡು ಅಂತ ಕೇಳ್ದ. ಆಗ ಅವನು ಹೇಳ್ದ, ನಿಮ್ಮ ದುಡ್ಡು ಇಸ್ಕೊಂಡು ನಾನು ಕಿತ್ಕೊಡೋದಿಲ್ಲ ಅಂತ ಹೇಳ್ದ. ಅವನಿಗೆ ಆಶ್ಚರ್ಯ ಆಯಿತು, ಎಲ್ಲರೂ ದುಡ್ಡು ಕೊಟ್ಟರೆ ನಡೀತದೆ ಜಗತ್ತು ಅನ್ನುವಂಥ ಸ್ಥಿತಿಯಲ್ಲಿ ದನ ಮೇಯಿಸುವಂಥ ಹುಡುಗ ದುಡ್ಡು ಕೊಡ್ತೀನಿ ಅಂದ್ರು ಕಿತ್ಕೊಡೋದಿಲ್ಲ ಅಂತ ಹೇಳ್ತಾನಲ್ಲ ಅಂತ ಹೇಳಿ, ಯಾಕಪ್ಪ ಕಿತ್ಕೊಡೋದಿಲ್ಲ ಅಂತ ಕೇಳ್ದ. ಆಗ ಆ ಹುಡುಗ ಹೇಳ್ತಾನೆ, ನಮ್ಮ ಮನೇಲಿ ಅಜ್ಜ ಇದ್ದಾನೆ, ನಮ್ಮ ಅಜ್ಜ ಒಂದು ಮಾತನ್ನ ಯಾವಾಗಲೂ ಹೇಳ್ತಿರ್ತಾನೆ, ಹಿಂಸೆಯನ್ನು ಮಾಡಬಾರ್ದು ಅಂತ ಹೇಳಿ. ನಾನೇನಾದರೂ ಅಲ್ಲಿ ಪಕ್ಷಿ ಗೂಡಿದೆ, ಅದನ್ನು ಕಿತ್ಕೊಟ್ರೆ ಆ ಗೂಡಿನಲ್ಲಿರುವಂಥ ಮೊಟ್ಟೆಗಳು ನಾಶ ಆಗತ್ತೆ, ಪಕ್ಷಿಗಳು ಸತ್ತು ಹೋಗ್ತವೆ, ನಾನು ಹಿಂಸೆ ಮಾಡಿದಾಗತ್ತೆ. ಆ ಕಾರಣಕ್ಕಾಗಿ ನಾನು ಹಿಂಸೆಯನ್ನು ಮಾಡಲಿಕ್ಕೆ ಒಪ್ಪೋದಿಲ್ಲ, ನನಗೆ ಪಾಪ ಬರುತ್ತೆ, ಆ ಕಾರಣಕ್ಕಾಗಿ ನಾನು ಕಿತ್ಕೊಡೋದಿಲ್ಲ, ಕಿತ್ಕೊಂಡು ಹೋಗ್ಲಿಕ್ಕೂ ಬಿಡೋದಿಲ್ಲ ಅನ್ನುವಂಥ ಮಾತನ್ನ ದನ ಮೇಯಿಸುವಂಥ ಹುಡುಗ ಒಬ್ಬ IAS ಅಧಿಕಾರಿಗೆ ಹೇಳ್ದ. ಆಗ IAS ಅಧಿಕಾರಿ ಯೋಚನೆ ಮಾಡಿ ಹೇಳ್ತಾನೆ, ನಾನು ಯೂನಿವರ್ಸಿಟಿಲಿ ಪದವಿ ಪಡ್ಕೊಂಡು ಸರ್ಟಿಫಿಕೇಟ್ ತೆಗೆದುಕೊಂಡು ಬಂದಿದ್ದೇನೆ, ಆದರೆ ನಿಜವಾದಂಥ ಜ್ಞಾನ, ನಿಜವಾದಂಥ ತಿಳುವಳಿಕೆ ಇವತ್ತು ನನಗೆ ಅರಿವಾಗಿದ್ದು ದನ ಮೇಯಿಸುವ ನಿನ್ನಿಂದ ಹುಡುಗನಿಂದ ಅನ್ನುವಂಥ ಮಾತನ್ನು ಹೇಳ್ತಾ ಬಾಚಿ ತಬ್ಬುಗೊಳ್ತಾನೆ. ಇವತ್ತು ಭಾರತ ಈ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಿ ನಮ್ಮ ಯುವಕರನ್ನು ಬೆಳೆಸುವಂಥ ಅಗತ್ಯತೆ ಇದೆ. ಈ ಮೌಲ್ಯಗಳನ್ನು, ಸಾಮಾಜಿಕ ಮೌಲ್ಯಗಳನ್ನು, ನೈತಿಕ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ಇವತ್ತು ಯುವಕರಲ್ಲಿ ಬೆಳೆಸದೆ ಹೋದಾಗ ನಮ್ಮ ಮಕ್ಕಳು ಏನಾಗಬಹುದು ಅನ್ನೋದನ್ನು ಯೋಚನೆ ಮಾಡಿದ್ರೆ, ಇಲ್ಲಿ ಹೇಳಿದ್ರಲ್ಲ, ಇವತ್ತು ಎಲ್ಲ ಶ್ರೀಮಂತ ಶಾಲೆಗಳು, ಎಲ್ಲ ಶ್ರೀಮಂತ ಯೂನಿವರ್ಸಿಟಿಗಳು ಇವತ್ತು ಯಾವುದರ ಒಂದು ಸನ್ನಿಹಿತದಲ್ಲಿ ಬಂದು ನಿಂತಾ ಇದ್ದಾವೆ ಅಂತ ಹೇಳಿದ್ರೆ, ಗಾಂಜಾ ಮಾರುವಂಥ, ಗಾಂಜಾವನ್ನು ಸ್ವೀಕರಿಸುವಂಥ, ಡ್ರಗ್ಸ್ಗೆ ಅಡಿಕ್ಟ್ ಆಗುವಂಥ ಸ್ಥಿತಿ ಇವತ್ತು ಯೂನಿವರ್ಸಿಟಿಗಳಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ನಮ್ಮ ಸಮಾಜ, ನಮ್ಮ ಹಿಂದೂಗಳು ಯಾವುದಕ್ಕೆ ಇವತ್ತು ನಾವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ನೋದನ್ನು ಆಲೋಚನೆ ಮಾಡಬೇಕು. ಸಮಷ್ಟಿಯ ಒಂದು ಪ್ರಗತಿ ಆಗಬೇಕಾದ್ರೆ ಅದು ವ್ಯಕ್ತಿಯ ಪ್ರಗತಿ ಆಗಬೇಕು. ವ್ಯಕ್ತಿಯ ಮೂಲಕವಾಗಿ ಸಮಷ್ಟಿಯ ಪ್ರಜ್ಞೆ ಜಾಗೃತಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ಹೆಡ್ಗೆವಾರರವರು ಇಡೀ ದೇಶದಲ್ಲಿ ತನ್ನ ಮನಸ್ಸನ್ನು ಜಾಗೃತಗೊಳಿಸಿಕೊಂಡಂತಹ ಕಾರಣಕ್ಕಾಗಿ ಲಕ್ಷ ಲಕ್ಷ ಯುವಕರನ್ನ ರಾಷ್ಟ್ರದ ಸೇವೆಗೆ ಮುಡುಪಾಗಿಟ್ರು ಅಂತ ಹೇಳಿದ್ರೆ ಅದು ವ್ಯಕ್ತಿ ಸಮಷ್ಟಿಯ ಪ್ರಜ್ಞೆ ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ಬೇಕಾಗಿರುವಂಥದ್ದು. ಅಂತಹ ವ್ಯಕ್ತಿಯ ಸಮಷ್ಟಿಯ ಪ್ರಜ್ಞೆಯನ್ನ ಇವತ್ತು ಯುವಕರಲ್ಲಿ ಬೆಳೆಸಬೇಕಾಗಿರುವಂಥ ಅನಿವಾರ್ಯತೆ ಇವತ್ತು ನಮ್ಮ ಮೇಲಿದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಅದರ ಜೊತೆಯಲ್ಲಿ ವ್ಯಕ್ತಿ ಪ್ರಜ್ಞಾಹೀನನಾಗಬೇಕಾದ್ರೆ, ಪ್ರಜ್ಞಾವಂತಿಕೆಯನ್ನು ಬೆಳೆಸ್ಕೊಳ್ಬೇಕಾದ್ರೆ ಆ ವ್ಯಕ್ತಿಗೆ ಬೇಕಾಗಿರುವಂಥ ಸ್ವಾವಲಂಬನೆ, ಸ್ವಾಭಿಮಾನ ಮತ್ತು ಸ್ವತಂತ್ರವಾದಂಥ ಆಲೋಚನೆ ಪ್ರಜ್ಞೆಯನ್ನ ಇವತ್ತು ನಮ್ಮೊಳಗಡೆ ಹುಟ್ಟು ಹಾಕಬೇಕಾಗಿರುವಂಥದ್ದು. ಇವೆಲ್ಲವೂ ಸಹ ಯಾವುದು ಸ್ವಾಭಿಮಾನ, ಸ್ವಾವಲಂಬನೆ ಮತ್ತು ಸ್ವತಂತ್ರವಾದ ಬದುಕನ್ನು ಬೆಳಿಬೇಕು, ಬೆಳೆಸಬೇಕು ಅಂತ ಹೇಳಿದ್ರೆ ಅವನಿಗೆ ನಿಜವಾದಂಥ ಉದ್ಯೋಗವನ್ನು ನಾವು ನಿರ್ಮಾಣ ಮಾಡಬೇಕು. ಆ ಉದ್ಯೋಗ ಇವತ್ತು ಏನಾಗ್ತಾ ಇದೆ? ಇವತ್ತು ಆಶ್ಚರ್ಯದ ಸಂಗತಿ, 100 ಜನ 1000 ಜನ ಮಾಡುವಂಥ ಒಂದು ಮನುಷ್ಯನ ಕೆಲಸವನ್ನ ಒಂದು ಸಣ್ಣ ಯಂತ್ರ ಮಾಡಲಿಕ್ಕೆ ಇವತ್ತು ಬಂದು ನಿಂತಿದೆ. ಎಲ್ಲಿವರೆಗೂ ಬಂದು ನಿಂತಿದೆ ಅಂತ ಹೇಳಿದ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನುವಂಥ ತಂತ್ರಜ್ಞಾನ ಇವತ್ತು ಜಗತ್ತನ್ನು ಆವರಿಸ್ತಾ ಇದೆ. ಇವತ್ತು 1000 ಜನ ಮಾಡುವಂತಹದನ್ನ ಒಂದು ಯಂತ್ರ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಮನುಷ್ಯನ ಶಕ್ತಿ ಏನಾಗಬೇಕು, ಮನುಷ್ಯನ ಪವರ್ ಏನಾಗಬೇಕು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಆಧುನಿಕ ತಂತ್ರಜ್ಞಾನದ AI ಅನ್ನುವಂತಹ ಯಂತ್ರಕ್ಕೆ ನಮ್ಮ ಮಕ್ಕಳನ್ನ ಸದೃಢಗೊಳಿಸುವುದರ ಮೂಲಕ ನಮ್ಮ ಮಕ್ಕಳನ್ನ ಆ ತಂತ್ರಜ್ಞಾನಕ್ಕೆ ಬೆಳೆಸುವಂಥ ಬಹುದೊಡ್ಡ ಸವಾಲು ಇವತ್ತು ನಮ್ಮ ಕುಟುಂಬಗಳ ಮೇಲಿದೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಇವತ್ತು ನಾವೆಲ್ಲ ಓದುವ ಸಂದರ್ಭದಲ್ಲಿ ಪ್ರಶ್ನೆ ಕೊಡ್ತಾ ಇದ್ರು, ಉತ್ತರ ಬರಿತಾ ಇದ್ವಿ. ಆದ್ರೆ ಇವತ್ತು ಎಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಉತ್ತರವನ್ನು ಕೇಳುವಂತಹ ಪರಿಸ್ಥಿತಿ ಇಲ್ಲ. ಇವತ್ತು ಸರಿಯಾಗಿ ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಸಿದ್ಧವಾಗಿ ನಮಗೆ ಸಿಗುತ್ತೆ ಅನ್ನೋದನ್ನ ಅಂತಹ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಎಂತಹ ಶಿಕ್ಷಣವನ್ನ, ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂಥ ಸಾಮಾಜಿಕ ಮೌಲ್ಯಗಳನ್ನ ಬೆಳೆಸಿಕೊಳ್ಳುವಂಥ ಒಂದು ಬಹುದೊಡ್ಡ ಶಿಕ್ಷಣವನ್ನ ಇವತ್ತು ನಾವೆಲ್ಲ ಕೊಡಬೇಕು. ಆ ಶಿಕ್ಷಣವನ್ನ ಸಿಗಬೇಕು ಅಂತ ಹೇಳಿದ್ರೆ ಮತ್ತೊಮ್ಮೆ ಗುರುಕುಲ ಪದ್ಧತಿಯ ಯೋಚನೆಗಳು ನಮ್ಮೆಲ್ಲರ ಮನಸ್ಸಿನಲ್ಲಿ ಮೂಡಬೇಕಾಗಿರುವಂಥ ಅನಿವಾರ್ಯತೆ ಮತ್ತು ಅಷ್ಟೇ ಮುಖ್ಯವಾಗಿ ಇವತ್ತು ನಾವು ಗಮನಿಸಬೇಕಾಗಿರುವಂಥದ್ದು. ಇದ್ರ ಜೊತೆಯಲ್ಲಿ ನಮ್ಮ ಸಂಸ್ಕೃತಿ, ನೀವೆಲ್ಲರೂ ಇವತ್ತು ಇಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು, ಸಂಸ್ಕೃತಿ ನಾಶ ಆಗ್ತಾ ಇದೆ ಅಂತ ಹೇಳಿ, ಸಂಸ್ಕೃತಿಯನ್ನು ಕಳ್ಕೊಳ್ತಾ ಇದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ವಾಸ್ತವದ ಸಂಗತಿ ಏನು ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಆಲೋಚನೆ ಮಾಡಬೇಕಾದ್ದು ಭಾರತೀಯ ಸಂಸ್ಕೃತಿ ಇದೆಯಲ್ಲ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ಸಂಸ್ಕೃತಿ ಇದೆಯಲ್ಲ, ಜಗತ್ತಿನ ಯಾವುದೇ ರಾಷ್ಟ್ರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೊಂದು ಸಂದರ್ಭ ಹೇಳ್ತೇನೆ. ಈ ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳ ಬಟ್ಟೆಗಳನ್ನ ಒಂದು ಪ್ರದರ್ಶನ ಮಾಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ರು. ಜಗತ್ತಿನ ಎಲ್ಲ ರಾಷ್ಟ್ರಗಳು ಆ ವೇದಿಕೆಗೆ ಬಂದ್ರು. ಆ ವೇದಿಕೆಯಲ್ಲಿ ಪ್ರದರ್ಶನ ಮಾಡ್ತಾ ಇದ್ರು. ಅಲ್ಲಿ 3 ಜನ ತೀರ್ಪುಗಾರರಿದ್ರು. ಎಲ್ಲ ಪ್ರದರ್ಶನ ಆದ ನಂತರ ಆ 3 ತೀರ್ಪುಗಾರರು ಭಾರತದ ಮಹಿಳೆಯ ಉಡುಪಿಗೆ ಮೊದಲನೇ ಸ್ಥಾನವನ್ನು ಕೊಟ್ಟರು. ಅಲ್ಲಿದ್ದಂತಹ ಪತ್ರಕರ್ತರಿಗೆ ಆಶ್ಚರ್ಯ ಆಯಿತು. ಅನೇಕ ದೇಶದ ಉಡುಪುಗಳು ಅತ್ಯಂತ ಸುಂದರವಾಗಿ ಕಾಣ್ತಾ ಇದ್ವು. ಆದರೆ ಭಾರತದ ಉಡುಪಿಗೆ ಯಾಕೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಮೊದಲನೇ ಸ್ಥಾನದಲ್ಲಿ ಕೊಟ್ರಿ ಅಂತ ಕೇಳಿದಾಗ ಆ ತೀರ್ಪುಗಾರರು ಹೇಳಿದ್ದು, ಜಗತ್ತು ಹೆಣ್ಣನ್ನು ನೋಡುವಂತಹ ದೃಷ್ಟಿಕೋನ ಬೇರೆ, ಆದರೆ ಭಾರತ ಹೆಣ್ಣನ್ನು ನೋಡಿದ್ದು ಅದು ದೇವತಾ ಸ್ವರೂಪದಲ್ಲಿ, ಅದು ತಾಯಿಯ ಸ್ವರೂಪದಲ್ಲಿ. ಅಂತಹ ತಾಯಿಗೆ, ಅಂತಹ ದೇವತಾ ಸ್ವರೂಪಕ್ಕೆ ಎಲ್ಲೂ ಕಳಂಕ ಬರಬಾರ್ದು ಅಂತ ಹೇಳಿ ಇಡೀ ಮೈಯನ್ನು ಮುಚ್ಚಿಕೊಳ್ಳುವಂಥ ಒಂದೇ ಉಡುಪು ಇದ್ರೆ ಅದು ಭಾರತೀಯ ಸ್ತ್ರೀಯ ಸೀರೆ ಉಡುಪು ಅನ್ನೋದನ್ನ ಮೊದಲ ಮಟ್ಟಿಗೆ ಅದು ಘೋಷಣೆ ಮಾಡೋದ್ರ ಮೂಲಕ ಭಾರತಕ್ಕೆ ಉಡುಪಿಗೆ ಮೊದಲ ಸ್ಥಾನವನ್ನು ಕೊಟ್ಟಂಥ ಒಂದು ಸಂಸ್ಕೃತಿ ನಮ್ಮದು. ಅಂತಹ ಸಂದರ್ಭದಲ್ಲಿ ಕೇವಲ ಭಾರತ ಹೆಣ್ಣು ಅಂತ ನೋಡ್ಲಿಲ್ಲ, ಹೆಣ್ಣನ್ನ ದೇವರು ಅಂತ ಭಾವಿಸಿದ್ರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣ ಭೋಗ ವಸ್ತು ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂಥ ಪರಂಪರೆಯನ್ನು ಹುಟ್ಟು ಹಾಕಿದಂಥ ಒಂದು ದೇಶ ಇದ್ರೆ ಅದು ಭಾರತ, ಅದು ಭಾರತ ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗಿರುವಂಥದ್ದು. ಅಂತಹ ಸಂಸ್ಕೃತಿಯ ಪರಂಪರೆಯ ವಾರಸುದಾರರಾಗಿ ನಾವೆಲ್ಲರ ಮುಂದೆ ಎಚ್ಚರ ವಹಿಸಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಇವತ್ತು ದೇಶದ ಒಳಗಡೆ ಇದ್ದುಕೊಂಡು ದೇಶವನ್ನು ಸಿಡಿಲುಗೊಳಿಸುವುದರ ಮೂಲಕ ಉಗ್ರತ್ವದ ಪ್ರತಿಪಾದಿಸುವಂತಹ ಜನಗಳಿಗೆ ಸದಾ ಎಚ್ಚರಿಕೆಯ ಮಾತು ಏನು ಅಂತ ಹೇಳಿದ್ರೆ, ಯಾವ ಕಾಲಘಟ್ಟದಲ್ಲಿ 400-500 ವರ್ಷಗಳು ಈ ದೇಶವನ್ನು ಆಳಿದ್ರಲ್ಲ, ಅಂತಹ ಆಳಿದ ಮಾಡಿದಂಥ ಕೊಳ್ಳೆ ಹೊಡೆದಂಥ ಜನಗಳಿಗೆ ಭಾರತ ಬಗ್ಗಿಲ್ಲ, ನಿಮ್ಗೆಲ್ಲಿ ಬಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ದಿಟ್ಟ ಉತ್ತರವನ್ನ ಇವತ್ತು ನಾಡಿಗೆ ಕೊಡಬೇಕಾಗಿರುವಂಥ ಅನಿವಾರ್ಯತೆ ಇವತ್ತು ನಮ್ಮ ಮೇಲಿದೆ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಸ್ವಾಭಿಮಾನವನ್ನ ಮತ್ತೊಮ್ಮೆ ಕೆಣಕುವಂಥ, ಕೆಡಿಸುವಂಥ ಕೆಲಸವನ್ನ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ಹೇಳ್ತಾ ನನ್ನ ಮಾತುಗಳ ವಿರಾಮವನ್ನು ಹೇಳ್ತೇನೆ. ಓಂ ಶಾಂತಿ.